Dear friends, today we are going to meditate upon Colossians two seven.
ನನ್ನ ಪ್ರಿಯ ಸ್ನೇಹಿತರೇ, ಈ ದಿನ ನಾವು ಕೊಲೊಸ್ಸೆ ಎರಡು ಏಳನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Having been deeply rooted in Him and now being continually built up in Him,
ಆತನಲ್ಲಿ ಬೇರೂರಿಕೊಂಡು ಭಕ್ತಿವೃದ್ಧಿಯನ್ನು ಹೊಂದಿ ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಕಾರವೇ
and becoming increasingly more established in your faith,
ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಂಡು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವವರಾಗಿರಿ.
just as you were taught and overflowing in it with gratitude.
ಹೌದು, ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಕಾರವೇ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡಿರಿ.
What a blessed life it is to be built in Jesus.
ಏಸುವಿನಲ್ಲಿ ಬೆಳೆಯುವುದು ಎಷ್ಟು ಆಶೀರ್ವಾದ ಹೊಂದಿದ ಜೀವಿತವಾಗಿದೆ.
Be rooted in Christ.
ಕ್ರಿಸ್ತನಲ್ಲಿ ಬೇರೂರಿಕೊಂಡಿರುವುದು,
It is a blessed life to be hidden in Christ.
ಕ್ರಿಸ್ತನ ಮೊರೆ ಹೊಕ್ಕಿರುವುದು ಒಂದು ಆಶೀರ್ವಾದದ ಜೀವಿತ.
How can we be rooted in Christ?
ಕ್ರಿಸ್ತನಲ್ಲಿ ನಾವು ಬೇರೂರುವುದು ಹೇಗೆ?
Jesus says in Luke six forty-seven,
ಏಸು ತಾನೇ ಲೂಕ ಆರು ನಲವತ್ತೇಳರಲ್ಲಿ ಹೇಳುತ್ತಾನೆ,
Everyone who comes to me and hears my word and puts them into practice,
ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು
I will show you what they are like.
ಅವರು ಯಾರಿಗೆ ಸಮಾನರೆಂದು ನಾನು ನಿಮಗೆ ತೋರಿಸುತ್ತೇನೆ ಅಂದನು.
Only by hearing His word and putting His word into practice, we can be deeply rooted in Christ.
ಆತನ ಮಾತುಗಳನ್ನು ಕೇಳುವುದರಿಂದ, ಅದರಂತೆ ನಡೆಯುವುದರಿಂದ ನಾವು ಕ್ರಿಸ್ತನಲ್ಲಿ ಬೇರೂರಬಹುದು.
When we do that, as the Bible says in Luke six forty-eight, He makes us so strong.
ನಾವು ಹೀಗೆ ನಡೆದುಕೊಳ್ಳುವಾಗ ಲೂಕ ಆರು ನಲವತ್ತೆಂಟರಲ್ಲಿ ಬರೆದಿರುವಂತೆ ಆತನು ನಮ್ಮನ್ನು ಬಲಪಡಿಸುವನು.
Such people are like a man who builds a house on the rock.
ಹೌದು, ಅವನು ಆಳವಾಗಿ ಅಗೆದು ಬಂಡೆಯ ಮೇಲೆ ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದವನಿಗೆ ಸಮಾನನು.
Those houses which are built on rock, they will not be shaken at all.
ಹೌದು, ಬಂಡೆಯಲ್ಲಿ ಕಟ್ಟಲ್ಪಟ್ಟ ಮನೆಯು ಪ್ರವಾಹವು ಬಂದರೂ ಅಲ್ಲಾಡಿಸಲು ಆಗುವುದಿಲ್ಲ.
And in Isaiah sixty-one three, the Bible says when we are rooted in Christ, we are like a tree of righteousness.
ಮತ್ತು ಯೆಶಾಯ ಅರವತ್ತೊಂದು ಮೂರನೇ ವಚನದಲ್ಲಿ ಬರೆದಿರುವಂತೆ ನಾವು ಆತನಲ್ಲಿ ಬೇರೂರಿರುವವರಾದರೆ ನಾವು ನೀತಿ ವೃಕ್ಷಗಳು.
These trees' root will be in Christ.
ಈ ನೀತಿ ವೃಕ್ಷಗಳ ಬೇರು ಕ್ರಿಸ್ತನಲ್ಲಿರುತ್ತದೆ.
They will be firmly rooted.
ಅದು ದೃಢವಾಗಿ ಬೇರೂರಿರುತ್ತದೆ.
And Jesus will bring nourishment to the trees continuously.
ಕ್ರಿಸ್ತನೇ ಅವುಗಳಿಗೆ ಸದಾ ಪೋಷಣೆಯನ್ನು ನೀಡುತ್ತಾನೆ.
These trees will be regularly bearing fruit, as the Bible says in Galatians five twenty-two and twenty-three.
Galatia ಐದು ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಬರೆದಿರುವಂತೆ ಅವು ಎಡೆಬಿಡದೆ ಫಲವನ್ನು ನೀಡುವವು.
As we are deeply rooted in Christ and become a s-, strong tree, we provide rest to others who are in need.
ನಾವು ಕ್ರಿಸ್ತನಲ್ಲಿ ಬೇರೂರಿರುವಾಗ, ಬಲವಾದ ಮರವಾಗಿ ಬೆಳೆದಾಗ ಅಗತ್ಯದಲ್ಲಿರುವವರಿಗೆ ವಿಶ್ರಾಂತಿಯನ್ನು ನೀಡಲು ಸಾಧ್ಯವಾಗುತ್ತದೆ.
First, we are rooted in Christ.
ಮೊದಲು ನಾವು ಕ್ರಿಸ್ತನಲ್ಲಿ ಬೇರೂರಿರಬೇಕು
Second one, the Bible says we are built in Christ.
ಮತ್ತು ಆತನಲ್ಲಿ ನಾವು ಬೆಳೆಯಬೇಕು ಎಂಬುದಾಗಿ ಸತ್ಯವೇದ ಹೇಳುತ್ತದೆ.
As in Ephesians two twenty.
ಎಫೆಸ ಎರಡು ಇಪ್ಪತ್ತರಲ್ಲಿ ಬರೆದಿರುವಂತೆ,
We are built on the foundation of the apostles and prophets with Christ Jesus, who is a cornerstone.
ಅಪೋಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರದೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ ಎಂಬುದಾಗಿ ಬರೆದದೆ.
We are deeply rooted and built up in Jesus Christ.
ನಾವು ಬಲವಾಗಿ ಬೇರೂರಿ ಕ್ರಿಸ್ತನಲ್ಲಿ ಕಟ್ಟಲ್ಪಟ್ಟಿದ್ದೇವೆ.
For this, we should be filled with gratitude.
ಇದಕ್ಕಾಗಿ ನಾವು ಕೃತಜ್ಞತೆಯುಳ್ಳವರಾಗಿರಬೇಕು.
That's why this verse says, then we will be overflowing with gratitude,
ಅದಕ್ಕಾಗಿಯೇ ಈ ವಾಕ್ಯ ಹೇಳುತ್ತದೆ, ಆಗ ನೀವು ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವಿರಿ ಎಂದು.
because God gives us so much of faith in Christ.
ಯಾಕಂದರೆ ದೇವರು ನಮಗೆ ಕ್ರಿಸ್ತನಲ್ಲಿ ಹೆಚ್ಚಾದ ನಂಬಿಕೆಯನ್ನು ಕೊಡುತ್ತಾನೆ.
We cannot put one of our foot in the world as well as in Christ.
ಒಂದು ಕಾಲು ಲೋಕದ ಕಡೆಗೆ, ಒಂದು ಕಾಲು ಕ್ರಿಸ್ತನ ಕಡೆಗೆ ಇಡಲಿಕ್ಕಾಗುವುದಿಲ್ಲ.
We have to be built only in Christ,
ನಾವು ಕ್ರಿಸ್ತನಲ್ಲಿ ಮಾತ್ರ ಕಟ್ಟಲ್ಪಡಬೇಕು.
rooted only in Christ.
ಕ್ರಿಸ್ತನಲ್ಲಿ ಮಾತ್ರ ಬೇರೂರಿಕೊಂಡಿರಬೇಕು.
May the Lord enable you to do that from now on.
ಈಗಿನಿಂದ ಹೀಗೆ ಮಾಡುವಂತೆ ದೇವರು ನಿಮಗೆ ಸಹಾಯ ಮಾಡಲಿ.
May the Lord make you strong.
ದೇವರು ನಿಮ್ಮನ್ನು ಬಲಪಡಿಸಲಿ.
Father, help your children to be deeply rooted in you, Lord.
ತಂದೆಯೇ, ನಿನ್ನ ಮಕ್ಕಳು ನಿನ್ನಲ್ಲಿ ಆಳವಾಗಿ ಬೇರೂರುವಂತೆ ಮಾಡು.
Lord, let your word get deep into their hearts.
ನಿನ್ನ ಮಾತುಗಳು ಅವರ ಹೃದಯದಲ್ಲಿ ಆಳವಾಗಿ ಬೇರೂರಲಿ.
Lord, speak with them, Lord.
ದೇವರೇ, ಅವರೊಂದಿಗೆ ಮಾತನಾಡು.
And Lord, walk with them, Master.
ಅವರ ಜೊತೆಯಲ್ಲಿ ನಡೆ ದೇವರೇ.
Let them be Deeply rooted right now.
ಅವರು ಈಗಲೇ ನಿನ್ನಲ್ಲಿ ಆಳವಾಗಿ ಬೇರೂರಲಿ ಎಂದು ಬೇಡುತ್ತೇನೆ.
Empower them, Lord.
ಅವರನ್ನು ಬಲಪಡಿಸು ದೇವರೇ.
Take away all their temptations of the world,
ಲೋಕದ ಎಲ್ಲಾ ಶೋಧನೆಗಳಿಂದ ಅವರನ್ನು ಹೊರತೆಗೆ.
the sins of the world.
ಈ ಲೋಕದಲ್ಲಿರುವ ಪಾಪಗಳಿಂದ
Let them become more holy.
ಅವರು ಹೆಚ್ಚು ಶುದ್ಧರಾಗಲಿ.
Let them become more righteous.
ಅವರು ಇನ್ನೂ ಹೆಚ್ಚು ನೀತಿವಂತರಾಗಲಿ.
Father, empower them, refresh them, and nourish them as a tree of righteousness.
ನೀತಿಯ ವೃಕ್ಷದಂತೆ ಅವರನ್ನು ಬಲಪಡಿಸು, ಪೋಷಿಸು ಎಂದು ಬೇಡುತ್ತೇನೆ.
Lord, Father, even now I know you are making them strong, O God.
ತಂದೆಯೇ, ನೀನು ಅವರನ್ನು ಬಲಪಡಿಸುತ್ತಿದ್ದಿ ಎಂಬುದಾಗಿ ನಾನು ತಿಳಿದಿದ್ದೇನೆ.
Lord, let them not look to the right or to the left.
ಅವರು ಎಡಕ್ಕಾಗಲಿ ಬಲಕ್ಕಾಗಲಿ ನೋಡದಿರಲಿ.
Lord, let them only look to you, the Lord who makes them strong.
ಅವರನ್ನು ಬಲಪಡಿಸುವ ದೇವರಾದ ನಿನ್ನ ಕಡೆಗೆ ಅವರ ದೃಷ್ಟಿ ಇರಲಿ.
Lord, make them strong, firm, and be established, O God.
ಅವರನ್ನು ಬಲಪಡಿಸು, ದೃಢಪಡಿಸು, ಸ್ಥಾಪಿಸು ಎಂದು ಬೇಡುತ್ತೇನೆ.
Thank you, Father, for building them up on the foundation of Jesus Christ.
ಸ್ತೋತ್ರ ತಂದೆಯೇ, ಕ್ರಿಸ್ತನೆಂಬ ಅಸ್ತಿವಾರದ ಮೇಲೆ ಅವರನ್ನು ಕಟ್ಟುವುದಕ್ಕಾಗಿ ನಿನಗೆ ಸ್ತೋತ್ರ.
Let them not be shaken anymore.
ಅವರು ಇನ್ನೂ ಅಲ್ಲಾಡಿಸಲ್ಪಡದಿರಲಿ.
Thank you, Lord, for building their lives upon you.
ಸ್ತೋತ್ರ ದೇವರೇ, ಅವರ ಜೀವಿತವನ್ನು ನಿನ್ನ ಮೇಲೆ ಕಟ್ಟುವುದಕ್ಕಾಗಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
On Saturday, the November second, we will be there as a family to pray for you at Bethesda Prayer Center.
ಶನಿವಾರ ನವೆಂಬರ್ ಎರಡರಂದು ನಾವು ಕುಟುಂಬವಾಗಿ ನಿಮಗಾಗಿ ಪ್ರಾರ್ಥಿಸಲು ಬೆಥೆಸ್ದಾ ಪ್ರಾರ್ಥನಾ ಕೇಂದ್ರದಲ್ಲಿ ಇರುತ್ತೇವೆ.
ಇವಳು ನನ್ನ ಮೊಮ್ಮಗಳು ಆರಾಧನಾ. ಚಿಕ್ಕ ವಯಸ್ಸಿಂದ ಕಣ್ಣು ಕಾಣಿಸಲ್ಲ. ಅದಕ್ಕಾಗಿ ಬೆಥೆಸ್ದಾ ಮೀಟಿಂಗ್ ಆಗಿ ಕೊಯಮತ್ತೂರು ಬಂದು ಸ್ಟೇಷನ್ನಿಂದ ತುಂಬ ಕಷ್ಟದಿಂದ ಮೀಟಿಂಗ್ ಕರ್ಕೊಂಡು ಹೋದು. ಅಲ್ಲಿ Paul Dhinakaran ಬ್ರದರು ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿದ್ರು. ತಕ್ಷಣ ದೇವರ ಕೃಪೆಯಿಂದ ಮೊಮ್ಮಗಳೇ ಕಣ್ಣು ಕಾಣಿಸ್ತಾ ಇದೆ. ಇವಾಗ ತುಂಬ ಚೆನ್ನಾಗಿದ್ದಾಳೆ.
The old things are passing away.
ಹಳೆಯ ಸಂಗತಿಗಳು ಹೊರಟು ಹೋಗುತ್ತಿವೆ.
God is making you a new person.
ಕರ್ತನು ನಿಮ್ಮನ್ನು ಹೊಸ ವ್ಯಕ್ತಿಯನ್ನಾಗಿ ಮಾಡುತ್ತಿದ್ದಾನೆ.
Friends, you will never be shaken.
ಸ್ನೇಹಿತರೆ, ನೀವು ಎಂದಿಗೂ ಕದಲುವುದಿಲ್ಲ.
Come to this Bethesda blessing meeting.
ಈ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಬನ್ನಿರಿ.
Let's pray together.
ನಾವು ಒಟ್ಟಾಗಿ ಪ್ರಾರ್ಥಿಸೋಣ.
Jesus will come and he will make you a new person as we pray together at Bethesda.
ಯೇಸು ಅಲ್ಲಿ ಬರ್ತಾರೆ. ನಾವೆಲ್ಲರೂ ಸೇರಿ ಬೆಥೆಸ್ದಾದಲ್ಲಿ ಪ್ರಾರ್ಥಿಸುವಾಗ ದೇವರು ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಮಾಡುತ್ತಾನೆ. ದಿನಾಂಕ ಶನಿವಾರ ನವೆಂಬರ್ ಎರಡರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ, ಸ್ಥಳ ಬೆಥೆಸ್ದಾ ಪ್ರಾರ್ಥನಾ ಗೋಪುರ, ಕಾರುಣ್ಯ ನಗರ್, ಕೊಯಂಬತ್ತೂರ್.
ವಸತಿ ಸೌಲಭ್ಯಕ್ಕಾಗಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿರಿ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಐದು ನಾಲ್ಕು ಐದಕ್ಕೆ ಕರೆ ಮಾಡಿರಿ. ಕೊಯಂಬತ್ತೂರು ರೈಲ್ವೆ ನಿಲ್ದಾಣ ಮತ್ತು ಬಸ್ ನಿಲ್ದಾಣದಿಂದ ಕೊಯಂಬತ್ತೂರು ಕಾರುಣ್ಯ ನಗರದವರೆಗೆ ವಿಶೇಷ ಬಸ್ ಸೌಲಭ್ಯಗಳು ಇವೆ. ವ್ಯತ್ಯಸ್ತ ವಿಶೇಷ ಆಶೀರ್ವಾದಕ್ಕೆ ಖುದ್ದಾಗಿ ಬಂದು ಆತನ ಆಶೀರ್ವಾದಗಳನ್ನು ಮತ್ತು ಅದ್ಭುತಗಳನ್ನು ಹೊಂದಿಕೊಂಡು ಮನೆಗೆ ಸಂತೋಷದಿಂದ ಹೋಗುತ್ತಾರೆ.